news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಸಾಧನೆಗೈದ ಸಾಧಕಿಗೆ ಸನ್ಮಾನಿಸಿದ ಭೀಮ್ ಸಂಸ್ಥೆ. ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಪ್ರತಿ ವರ್ಷ ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ ಹಾಗೂ ಟೈಲರಿಂಗ್ ತರಬೇತಿಯನ್ನು ನೀಡುತ್ತಿರುವ ಏಕೈಕ ಸಂಸ್ಥೆ ಇದಾಗಿದೆ. ಇಲ್ಲಿಂದ ತರಬೇತಿಯನ್ನು ಪಡೆದ ಸಾವಿರಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸವನ್ನ ಮಾಡುತ್ತಾ, ಕೆಲವು ವಿದ್ಯಾರ್ಥಿಗಳು ಇಂದು ತಮ್ಮ ಸ್ವಂತ ಉದ್ಯೋಗವನ್ನ ಸ್ಥಾಪಿಸಿಕೊಂಡು ಕುಟುಂಬದ ನಿರ್ವಹಣೆಯೊಂದಿಗೆ 4 ಜನರಿಗೆ ಕೆಲಸವನ್ನ ಕೊಡುವ ಸಾಧಕರಾಗಿದ್ದಾರೆ. ಕೊರಟಗೆರೆ ಪಟ್ಟಣದ ಭೀಮ್ ಸಂಸ್ಥೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದು ತಾಲೂಕಿಗೆ ಪ್ರಥಮ ಬಂದ ವಿದ್ಯಾರ್ಥಿ ಪ್ರಿಯತೋಷ್ಗೆ ಪಟ್ಟಣದ ಭೀಮ್ ಸಂಸ್ಥೆಯ ಮುಖ್ಯಸ್ಥ ರವಿಕುಮಾರ್ ಅವರು ಸನ್ಮಾನಿಸಿ ಗೌರವವನ್ನ ಸಲ್ಲಿಸಿದರು. ಅದೇ ರೀತಿ ಭೀಮ್ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ 10 ವರ್ಷದಿಂದ ಬೋಧನೆಯನ್ನ ಮಾಡುತ್ತಾ ಕೆಲಸವನ್ನ ಮಾಡಿಕೊಂಡು ತನ್ನ ಶಿಕ್ಷಣದ ಹುದ್ದೆಗೆ ವಿದ್ಯಾಭ್ಯಾಸವನ್ನ ಮುಂದುವರೆಸಿ ಗೋಕಾಕ್ ತಾಲೂಕಿನಲ್ಲಿ ಶಿಕ್ಷಕ ಹುದ್ದೆ ಪಡೆದಿರುವ ಮಂಜುನಾಥ್ ಈ ವರ್ಷದ ಭೀಮ್ ಸಂಸ್ಥೆಯ ಸನ್ಮಾನಿತ ಸಾಧಕರಾಗಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಪಡೆದ ಪಿಯತೋಷ್ ಹಾಗೂ ಕಷ್ಟಪಟ್ಟು ಮಕ್ಕಳಿಗೆ ಟ್ಯೂಷನ್ ಮಾಡಿಕೊಂಡು ತನ್ನ ಶಿಕ್ಷಣ ಹುದ್ದೆಯನ್ನ ಪಡೆದ ಮಂಜುನಾಥ್ ಅವರಿಗೆ ಭೀಮ್ ಸಂಸ್ಥೆ ವತಿಯಿಂದ ಸನ್ಮಾನಿಸಲಾಯಿತು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಾಧನೆ ಮಾಡುವ ಛಲವಿದೆ, ಅದನ್ನ ಸಾಧಿಸಿ ತೋರಿಸಬೇಕು. ಆಗ ಪ್ರತಿಯೊಬ್ಬ ಛಲಗಾರನಿಗೂ ಸಿಗುತ್ತದೆ. ಈ ಸಾಧಕರಿಗೆ ಸನ್ಮಾನ ದೊರೆಯುತ್ತದೆ ಎಂದು ಭೀಮ್ ಸಂಸ್ಥೆಯ ಸಂಸ್ಥಾಪಕರಾದ ರವಿಕುಮಾರ್ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನಿಸಲು ಪೋಷಕರು, ಶಿಕ್ಷಕರು, ವಿದ್ಯಾರ್ಥಿಗಳು, ಟೈಲರಿಂಗ್ ತರಬೇತಿಗೆ ಬಂದಿದ್ದ ಮಹಿಳೆಯರು ಉಪಸ್ಥಿತಿಯಲ್ಲಿದ್ದರು.
ಮನೆ ಕಟ್ಟಬೇಕಾದ್ರೆ, ಆ ಕಾರ್ ತಗೋಬೇಕಾದ್ರೆ, ಏನಾದ್ರೂ ಮಾಡಬೇಕಾದ್ರೆ ಇರಬೇಕಾದ ಸಂದರ್ಭದಲ್ಲಿ ಅವರ ಶ್ರಮ ಎಷ್ಟು ಪಟ್ಟಿದ್ದಾರೆ ಅದು ಯಾರಿಗೂ ಕಾಣ್ತಿಲ್ಲ. ಈ ರವಿಕುಮಾರ್ ಸರ್ ಆಗೋದು ಈ ಸಂಸ್ಥೆ ಕಟ್ಟಬೇಕಾದ್ರೆ ನಾನು ನೋಡಿದಂತ ಪ್ರಗತಿ ಬಂದಾಗ ಪ್ರತಿ ಸರಿ ಒಂದೊಂದು ಒಂದೊಂದು ಹಂತದಲ್ಲಿ ಒಂದೊಂದು ಹಂತದಲ್ಲಿ ನೋಡಿದಾಗ ಒಂದು ನಿರಂತರವಾಗಿ ಶ್ರಮವನ್ನು ಹಾಕೊಂಡು ಬಚಾಪುರದಲ್ಲಿದ್ರು, ನಂತರದಲ್ಲಿ ಒಂದೊಂದೇ ಬೆಳವಣಿಗೆ ಮಾಡಿಕೊಂಡು ಬಾಡಿಗೆ ಕಟ್ಟಡದಲ್ಲಿದ್ರು, ಈಗ ಸ್ವಂತ ಕಟ್ಟಡದಲ್ಲಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಸಂಖ್ಯೆ, ಮೊದಲು ಕಡಿಮೆ ವಿದ್ಯಾರ್ಥಿಗಳಿದ್ರು. ಅಂದ್ರೆ ನಿರಂತರವಾಗಿ ಶ್ರಮ ಹಾಕ್ತಾ, ಅಂದ್ರೆ ಅವರ ಕನಸಿತ್ತು ಒಂದು, ಏನಪ್ಪಾ ಅಂತಂದ್ರೆ ನಾನು ಇನ್ನ ಗ್ರಾಮೀಣದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇನ್ನು ಹೆಚ್ಚಿನ ಒಂದು ಸಹಕಾರವನ್ನು ನೀಡಬೇಕು, ಇನ್ನೂ ಒಂದು ಹೆಚ್ಚಿನ ಬೆಳವಣಿಗೆಯನ್ನು ನೀಡಬೇಕು ಅಂತ. ಬೇರೆ ಏನಾದ್ರು ಬೆಂಗಳೂರು ಯಾವ್ದಾದ್ರು ಆಯ್ಕೆ ಮಾಡ್ಕೋಬೋದಾಗಿತ್ತು, ಆದ್ರೆ ನಮ್ಮ ಹಿಂದುಳಿದ ತಾಲೂಕಾಗಿತ್ತ ಅಂತ ಕೊರಟಗೆರೆನ ಆಯ್ಕೆ ಮಾಡ್ಕೊಂಡ್ರು. ಅದರ ಫಲವಾಗಿ ನೀವೆಲ್ಲ ವಿದ್ಯಾರ್ಥಿಗಳಾಗಿ ಇವತ್ತು ಇಲ್ಲಿದ್ದೀರಾ. ಇದರ ಒಂದು ಘಟ್ಟದಲ್ಲಿ ನಾವು ಕೂಡ ಇವತ್ತು ನಮ್ಮ ಒಂದು ಸಾಧನೆ ಮಾಡಿದಂತವ್ರಿಗೆ ಅವ್ರನ್ನ ಕುಂದಿಸ್ಕೊಳ್ಳುವಂತ ವೇದಿಕೆ ಕಾರ್ಯಕ್ರಮ ಆಗ್ತಾ ಇದೆ. ಅದು ಯಾಕಪ್ಪ ಆಗ್ತಿದೆ ಅಂದ್ರೆ ಭೀಮ್ ಸಂಸ್ಥೆ ಇರೋದ್ರಿಂದ ಆಗ್ತಾ ಇದೆ. ಭೀಮ್ ಸಂಸ್ಥೆ ಇಲ್ಲ ಅಂದ್ರೆ ನೀವು ಇರ್ತಿಲ್ಲ, ನಾನು ಬರ್ತಿಲ್ಲ, ವೇದಿಕೆಯ ಕಾರ್ಯಕ್ರಮ ಕೂಡ ನಡೀತಾ ಇರ್ಲಿಲ್ಲ, ಹೌದಲ್ವಾ?
ಒಟ್ಟಾರೆ ಈಗ ಅವಾಗ ಹೇಳಿದ್ರು, ಅಲ್ಲಿ ಮಂಜುನಾಥ್ ಸರ್ ಅಂತಿದ್ದಾರೆ ಇವಾಗ, ಅವರು ಕೂಡ ಒಂದೇ ದಿನಕ್ಕೆ ಟೀಚರ್ ಆಗ್ಲಿಲ್ಲ, ಒಂದೇ ದಿನಕ್ಕೆ ಸರ್ಕಾರಿ ನೌಕರಿ ಕೂಡ ಅವರು ಗಳಿಸಲಿಲ್ಲ. ನಿರಂತರ ನಿಮ್ಮ ರೀತಿಯಾಗಿ ಇವಾಗ ನೀವೊಂದಿದ್ರು ಭೀಮ್ ಫಲಾನುಭವಿ ಆಗಿದ್ದೀರಾ, ಅದೇ ರೀತಿಯಾಗಿ ಅವರು ಕೂಡ ನಿಮ್ಮಂತ ಫಲಾನುಭವಿಗಳಿಗೆ ಅಕ್ಷರ ದಾಸೋಹವನ್ನು ಉಣಬಡಿಸಲಿಕ್ಕೆ ಶಿಕ್ಷಕರಾಗಿ, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ನಿರಂತರವಾಗಿ ಪರಿಶ್ರಮ ಪಟ್ಟು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸ್ತಾ ಕಲಿಸ್ತಾ ತಾನು ಕೂಡ ಒಂದು ಪ್ರೌಢವನ್ನು ಗಳಿಸಿ ಒಂದು ಇವತ್ತು ಸರ್ಕಾರಿ ಸೇವೆಯಲ್ಲಿದ್ದಾರೆ. ಇದೇ ರೀತಿಯಾಗಿ ನೀವು ಕೂಡ ಒಂದ
ವಿವರಿಸಿದ್ದಾರೆ, ಕ್ವಶನ್ ಕೇಳಿದ್ದಾರೆ. ಇನ್ನು ಹೆಚ್ಚು ನಾನು ಮಾತಾಡಿದ್ರೆ ತಮಗೆ ಅವರ ಒಂದು ಬೋರ್ ಆಗೋದು ಇಲ್ಲ ಇದು ಮಾಡೋದು. ನಾನು ಹೇಳೋದು ಎರಡೇ ಇದೆ. ಮೊದಲನೇದಾಗಿ ತಾವುಗಳು ತಮಗೆ ತಾವು ಗೌರವ ಕೊಟ್ಕೋಬೇಕು. ನನ್ನ ಕೈಲಿ ಏನೂ ಆಗಲ್ಲ. ಮೊದಲು ಮನುಷ್ಯ ಬೇರೆಯವ್ರ ಕೊಡೋಕ್ಕಿಂತ ತನಗೆ ಗೌರವ ಕೊಟ್ಕೋಬೇಕು. ನಾನು ಸಾಧನೆ ಮಾಡ್ತೀನಿ, ನಾನು ಒಳ್ಳೆಯವನು. ಅದನ್ನೇ ಹೇಳಿದ್ರು ಬಸವಣ್ಣವರು, ಲೋಕವ ದೊಂಕಲು ನೀವೇಕೆ ಸಿದ್ದಿದ್ದೀರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಅಂದ್ರೆ ಮೊದಲು ನಾನು ಮುಖ್ಯವಾಗಿ ಮಾಡಬೇಕು. ಇಲ್ಲಿರುವಂತ ನೀವೆಲ್ಲರೂ ಅನ್ಬೋದು, ಅವರು ಇಲ್ಲಿ ಮೇಲೆ ಕೂತಿರೋರು ಸಾಧನೆ ಮಾಡಿದರೆ ನಮ್ಗೇನು ಇಲ್ಲ ಅಂತ. ಸುಮ್ಮನೆ ನೀವು ಲೆಕ್ಕ ಹಾಕಿ, ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ. ಟೈಲರಿಂಗು ಒಂದು ಸಣ್ಣ ಕೆಲಸ ಅಂತ ನೀವು ಅನ್ಕೊಂಡಿರ್ಬೋದು. ನೀವು ಯಾರು ಬಟ್ಟೆನೇ ಹೊಲಿದೇ ಇದ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ? ನಾವೆಲ್ಲ ಸಾಧುಗಳಾಗಿ ಒಂದು ಪಂಚೆ ಒಂದು ಲುಂಗಿ ಸುತ್ತ ಕೂತ್ಕೋಬೇಕಾಗುತ್ತೆ. ಇದು ಈ ಪ್ರಪಂಚಕ್ಕೆ ಆಗಲಿ ಸಮಾಜಕ್ಕೆ ಆಗಲಿ ನೀವು ಕೊಟ್ಟಿರುವಂತಹ ಒಂದು ಶ್ರದ್ಧೆಯ ಪ್ರತಿಫಲ. ಯಾವುದೇ ಆಗಲಿ, ಯಾವುದೇ ಒಂದು ಸಣ್ಣ ವಸ್ತುನು ಸಹ, ಯಾವುದೇ ಒಂದು ಸಣ್ಣ ಕೆಲಸನೂ ಸಹ ಯಾರು ಸಣ್ಣದಾಗಿ ತಿಳ್ಕೊಬಾರ್ದು. ಅದರ ಹಿಂದೆ ದೊಡ್ಡ ಪರಿಶ್ರಮ ಕೂಡ ಇರುತ್ತೆ. ನಾವು ಬೆಳಗ್ಗೆ ಎದ್ದು ಮುನ್ಸಿಪಲ್ ಆಫೀಸ್ ನೋಡ್ತಾ ಇದ್ವಿ, ಅವರು ಚರಂಡಿಯಲ್ಲಿರೋ ಕಸನ, ನಿಮ್ಮ ಮನೆ ಮುಂದೆ ಇರೋ ಕಸನ ಅವರು ಏನು ಅನ್ಕೊಂಡಾರೆ ಕೈಯಿಂದ ಪಾಚಿ ಹಾಕ್ತಾ ಇರ್ತಾರೆ. ನೀವು ಅದನ್ನ ನೋಡಿದ್ರೆ ಸಣ್ಣ ಕೆಲಸ ಅನ್ಕೊಂತೀರ, ಅವ್ರು 2 ದಿವಸ.
ಪತ್ರಕರ್ತರಾದಂತ ಸಾಧಕರಿಗೆ ಸನ್ಮಾನ. ಸಾಧನೆ ಎಲ್ಲರೂ ಹೇಳಿದ್ದಾರೆ, ನಮ್ಮ ರಾಘವೇಂದ್ರ ಸರ್ ಹೇಳಿದ್ದಾರೆ, ಪುರುಷೋತ್ತಮ ಅವರು ಹೇಳಿದ್ದಾರೆ, ನಮ್ಮ ಶೋಭಾ ಅವರು ಹೇಳಿದ್ರು. ಸಾಧನೆ ಮಾಡ್ಬೇಕಾದ್ರೆ ಏನೇನು ಕಷ್ಟ ಇರ್ತದೆ ಅಂದ್ರೆ ಅಷ್ಟು ಇಷ್ಟು ಕಷ್ಟ ಇರಲ್ಲ. ಸಾಧನೆಗೆ ಬಹಳ ಅಡ್ಡ ಇರ್ತದೆ. ನಾವು ಸಾಧನೆ ಅನ್ಕೊಂಡಷ್ಟು ಈಸಿಯಾಗಿ ಪಡೆಯೋಕ್ಕಾಗಲ್ಲ. ಏನೋ ಕನಸು ಕಂಡು ಕನಸು ತರ ಕಾಣಕ್ಕಾಗಲ್ಲ ಸಾಧನೆನ. ಕಠಿಣ ಪರಿಶ್ರಮ ಪಡ್ಬೇಕು, ತಪಸ್ ಮಾಡ್ಬೇಕು ಸಾಧನೆ ಮಾಡ್ಬೇಕು ಅಂದ್ರೆ. ನೀವೀಗ ಸಾಧನೆ ಮಾಡಿದರೆ ಇವರಿಬ್ಬರು ಸಾಧಕರು ಅಂತ ನಾವು ಹೇಳ್ತಾ ಇದ್ದೀವಿ. ಅವ್ರ ಸಾಧನೆ ಹಿಂದೆ, ಈಗ ಪ್ರಿಯತೋಷ್ ಹಿಂದೆ ಅವರ ತಂದೆ ತಾಯಿ ಆಶೀರ್ವಾದ, ಗುರು ಹಿರಿಯರ ಪ್ರೋತ್ಸಾಹ, ಮತ್ತೆ ಆ ವಿದ್ಯಾರ್ಥಿಯ ಕಠಿಣ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ಇಡೀ ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇದು ಅಷ್ಟು ಸುಲಭದ ಒಂದು ಪರಿಶ್ರಮ ಅಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ನಿಜವಾಗ್ಲೂ. ಯಾಕಂದ್ರೆ ತಾಲೂಕಲ್ಲಿ ಸಾವಿರಾರು ಮಕ್ಕಳು ವಿದ್ಯಾರ್ಥಿಗಳಿದ್ರು, ಸಾವಿರಾರು ಮಕ್ಕಳಲ್ಲಿ ಒಬ್ಬರು ಪ್ರಿಯತೋಷ್ ಯಾಕೆ ಫಸ್ಟ್ ಬಂದ್ರು? ಅವರ ಕಠಿಣ ಪರಿಶ್ರಮ ಮತ್ತೆ ಅವ್ರ ತಂದೆ ತಾಯಿಯ ಆಶೀರ್ವಾದ ಮತ್ತೆ ಗುರು ಹಿರಿಯರ ಪ್ರೋತ್ಸಾಹ, ಇದೆಲ್ಲದರಿಂದ ಅವ್ರಿಗೆ ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಸಿಕ್ಕಿದೆ. ಬಹಳ ಸಂತೋಷ ಆಯ್ತು. ನಾನು ಕೇಳ್ಕೊಳ್ಳೋದೇನೆಂದ್ರೆ ಪ್ರಿಯತೋಷ್ಗೆ ಇವತ್ತು ತಾಲೂಕಿಗೆ ಮೊದಲು ಬಂದಿದ್ದಾರೆ, ಮುಂದೆ ಇದೇ ತರ ಇವತ್ತು ತಾಲೂಕಿನ ಪ್ರತಿ ಮನೆಯಲ್ಲೂ ಸಾಮಾನ್ಯಕ್ಕೆ ವಿದ್ಯಾರ್ಥಿಗಳು, ಪೋಷಕರು, ಗುರು ಹಿರಿಯರು ಎಲ್ಲರ ಬಗ್ಗೆ ಮನೆ ಮಾತಾ.
ನಾನು ಪಾಠವನ್ನು ಬೋಧನೆ ಮಾಡಿದಾಗ ನನಗೆ ಮೊದಲ ಪ್ರಯತ್ನದಲ್ಲಿ ನನಗೆ TET pass ಆಯಿತು.
ಆ ಒಂದು ವಿಚಾರಕ್ಕೆ ನಾನು ತುಂಬಾ ಋಣಿಯಾಗಿದ್ದೀನಿ ಈ ಒಂದು ಸಂಸ್ಥೆಗೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ನನಗಾಗಿ ಆಯೋಜನೆ ಮಾಡಿದಂಥ ಶ್ರೀಯುತ ರವಿಕುಮಾರ್ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ತಾವೆಲ್ಲರೂ ಕೂಡ ಈ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಇಂಥ ಒಂದು ಸಂಸ್ಥೆ ಕಾರಣೀಭೂತ ಆಗ್ತಾ ಇದೆ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ. ಅಂತಹ ಒಂದು ಸಂಸ್ಥೆಯನ್ನ ನಮ್ಮ ಕೊರಟಗೆರೆ ತಾಲೂಕಿಗೆ ತಂದಂತಹ ಮಹಾನ್ ವ್ಯಕ್ತಿ ನಮ್ಮ ರವಿಕುಮಾರ್ ಸರ್ ಅವರು. ಹಾಗಾಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಈ ಒಂದು ಭೀಮ್ ಸಂಸ್ಥೆ ನನಗೆ ಇನ್ನೂ ಒಂದು 5 ವರ್ಷ ಮುಂಚೆ ಸಿಕ್ಕಿದ್ರೆ ನಾನು ಇನ್ನೂ ಬೇಗ ನಾನು ಸರ್ಕಾರಿ ಹುದ್ದೆಗೆ ಸೇರ್ಕೋತಾ ಇದ್ದೇನೆ ಅಂತ ಒಂದು ಇದು ಕಾಡ್ತಾ ಇದೆ ನನಗೆ. ಹಾಗಾಗಿ ನೀವೆಲ್ಲರೂ ಬಹಳ ಅದೃಷ್ಟವಂತರು, ಪುಣ್ಯವಂತರು. ನಿಮಗೆ ಈ ಒಂದು ಸಂಸ್ಥೆ ಸಿಕ್ಕಿದೆ. ಇದರ ಒಂದು ಎಲ್ಲ ಅವಕಾಶಗಳನ್ನು ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳಾಗಿ ಬೆಳೀರಿ ಅಂತಕ್ಕಂಥ ಒಂದು ಮಾತುಗಳನ್ನು ಹೇಳ್ತಾ ನನ್ನ ಈ ಒಂದು
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.